ಮೂರು ದಿನ ಮೂರು ದಿನ ಸ್ಟ್ರೈಕ್ ಮಾಡ್ತಾರೆ ಬಿ ಜೆ ಪಿಯವರು, ಆಮೇಲೆ ಸುಮ್ಮನೆ ಆಗ್ತಾರೆ.
ಹೋಗಿ
ಅವ್ರ ಅವಧಿಲೂ ಅಷ್ಟೇ, ಇವ್ರ ಅವಧಿಲೂ ಅಷ್ಟೇನೆ. ಅವ್ರ ಅವಧಿಲೂ ಸ್ಟ್ರೈಕ್ ಮಾಡ್ತಾರೆ, ಇವ್ರ ಅವಧಿಲೂ ಸ್ಟ್ರೈಕ್ ಮಾಡ್ತಾರೆ.
ಹಾ.
ಇದನ್ನ ಇಳ್ಸಕ್ ಆಯ್ತದೆ ಬಿ ಜೆ ಪಿಯವರು? ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಇಳ್ಸಕ್ ಆಗೋದಿಲ್ಲ.
ಆದ್ರೂ ಹೊರೆ ಸಾಮಾನ್ಯ ಜನರ ಮೇಲೆ ತಾನೇ ಬೀಳೋದು. ಈ- ಈಗ ವಿರೋಧ ಪಕ್ಷದಲ್ಲಿ ಇದಾರೆ ಅಂತಂದ್ರೆ ಇವ್ರು ಮಾಡ್ಲೇಬೇಕಲ್ವಾ ಕೆಲಸ?
ಮಾಡ್ತಾರೆ ಸರ್, ಏನ್ ಪ್ರಯೋಜನ?
ಎಲ್ಲ ಅದೇ ಹೋಗಿ
ಏನ್ ಪ್ರಯೋಜನ ಹೇಳಿ?
ಅಲ್ಲ, ಇವ್ರು ಇವ್ರು ಇರೋದೇ ವಿರೋಧ ಪಕ್ಷದಲ್ಲಿ ಅದೇ ಕೆಲಸ ಮಾಡಕ್ಕೆ, ಜನಗಳ ಪರವಾಗಿ ಹೋರಾಡ್ಬೇಕು.
ಪ್ರಯೋಜನ ಏನಿಲ್ಲ. ನಾ ನಾನು ಅಪ್ಪಟ ಬಿ ಜೆ ನಾನು ಅಪ್ಪಟ ಬಿ ಜೆ ಪಿ ಆದ್ರೂ ನಮ್ಮ ಬಿ ಜೆ ಪಿಲಿರೋಂಥ ನಾಯಕರುಗಳು ಯಾರು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ.
ಹ್ಮ್
ಬಣಗಳಾಗಿದ್ದಿಲ್ಲ, ಬಣ ಬಡದಾಟ ಬಿಟ್ಟು ಅವರು ಒಗ್ಗಟ್ಟಾಗಿ ನೀಡಿದ್ರೆ ಏನಾದರೂ ಒಂದು ಮಾಡ್ತಾರೆ ಅಷ್ಟೇ ಸರ್.
ಹ್ಮ್ ಹ್ಮ್ ಒಳೊಳಗೆ ಅವ್ರದಲ್ಲೇ ಕಚ್ಚಾಟಗಳು ಜಾಸ್ತಿ.
ಹೌದು ಸರ್, ಹೌದು ಸರ್, ಹೌದು ಸರ್.
ಯತ್ನಾಳ್ ಬಳಗ ಈ ಕಡೆ ಬಿ ಹಾ.
ಇಲ್ಲಿ ಕಾರ್ಯ ಕಾರ್ಯ ಕಾರ್ಯಕರ್ ಕಾರ್ಯಕರ್ತರುಗಳಿಗೆ ಅನಾಥರನ್ನ ಮಾಡ್ತಾ ಇದ್ದಾರೆ, ಕಾರ್ಯಕರ್ತರನ್ನ ಅನಾಥ ಮಾಡ್ತಾ ಇದ್ದಾರೆ ಅಷ್ಟೇ
ಅಲ್ಲ, ಕಾಂಗ್ರೆಸ್ ಪಕ್ಷದ ಒಳಗಡೆನೂ ಇದೆ.
ಸರ್. ಅದು ಅದು ಅಧಿಕಾರ ಇದೆ ಸರ್, ಅವ್ರಲ್ಲಿ ಅಧಿಕಾರ ಇದೆ, ಇಲ್ಲಿ ಅಧಿಕಾರ ಇಲ್ಲ
ಏ, ಹಾ.
ನೀನ್ ಮಾತಾಡ್ತೀನಿ
ಅಷ್ಟೇ ಸರ್.
ಒಗ್ಗಟ್ಟಿಂದ ಕೆಲಸ ಮಾಡ್ಬೇಕು, ಇಲ್ಲ ಅಂತಂದ್ರೆ ಕೆಲಸ ಆಗಲ್ಲ.
ಒಗ್ಗಟ್ಟಿಂದ ಕೆಲಸ ಮಾಡಿದ್ರೆ ಏನಾದರೂ ಆಗ್ತದೆ.
ಹಾ.
ಪೆಟ್ರೋಲ್ ಯಾವಾಗ ಜಾಸ್ತಿ ಆಗಿದೆ? ಸೆಂಟ್ರಲ್ ಗೌರ್ಮೆಂಟ್ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿಲ್ಲ. ಯಾವಾಗ ಮಾಡಿದ್ದಾರೆ? ಎರಡ್ ಸಾವಿರದ ಹತ್ತೊಂಬತ್ತರಿಂದ ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿಲ್ಲ. ಸ್ಟೇಟ್ ಗೌರ್ಮೆಂಟ್ ಅವರೇ ಮಾಡ್ಕೊಂಡಿರೋದು ಪೆಟ್ರೋಲ್ ರೇಟ್ ಜಾಸ್ತಿನ. ಈಗ ಮೊನ್ನೆ ಮೂರು ರೂಪಾಯಿ ಪೆಟ್ರೋಲ್ ರೇಟ್ ಜಾಸ್ತಿ, ಡೀಸೆಲ್ ಮೂರು ರೂಪಾಯಿ ಪೆಟ್ರೋಲ್ ಡೀಸೆಲ್ ಮಾಡಿದ್ರು. ಯಾರು ಮಾಡಿದ್ದು? ರಾಜ್ಯ ಸರ್ಕಾರ ಮಾಡಿರೋದು. ರಾಜ್ಯ ಸರ್ಕಾರನೇ ರೈಸ್ ಮಾಡಿಬಿಟ್ಟು ಮತ್ತೆ ಅವರೇ ಬಸ್ ಫೇರ್ ಪೆಟ್ರೋಲ್ ದರ ಏರಿಕೆ ಅಂದ್ಬಿಟ್ಟು ಅವರೇನೆ ಸ್ಟ್ರೈ ಇದು ಬಸ್ ದರ ಏರಿಕೆ ಮಾಡಿದ್ರೆ ಏನದು? ಜನಗಳಿಗೆ ಯಾರ್ಯಾರಿಗೆ ಬಿಟ್ಟಿ ಭಾಗ್ಯ ಸಿಗ್ತಾ ಐತೆ ಅವ್ರು ಆ ಒಂದು ಉದ್ದೇಶ ಸುಮ್ಮನೆ ಆಗಿದ್ದಾರೆ ಜನಗಳು, ಯಾರು ಸ್ಟ್ರೈಕ್ ಮಾಡಲ್ಲ ಈ ಇದ್ರಲ್ಲಿ.
ಆದ್ರೂ ಲೋಕಸಭೆಯಲ್ಲಿ ಜನ ಎಲ್ಲೋ ಕಾಂಗ್ರೆಸ್ ಕಡೆಗೆ ವಾಲ್ಗಳು ಅಂತ.
ಆಡಳಿತ
ಖಂಡಿತ ಇಲ್ಲ, ಖಂಡಿತ
ಹ?
ಪಕ್ಷ ಬರುತ್ತೆ ಪರ್ಸೆಂಟ್.
ಇಲ್ಲ, ಖಂಡಿತ ಇಲ್ಲ.
ಹ್ಮ್.
ನೋಡಿದ್ರಲ್ಲ ಮೊನ್ನೆ ಮಹಾರಾಷ್ಟ್ರ, ಹರಿಯಾಣ ಎಲ್ಲ ನೋಡಿದ್ರಲ್ಲ ನೀವು. ಅಷ್ಟು ಅಷ್ಟು ಇದು ಒಲವಿಲ್ಲ ಕಾಂಗ್ರೆಸ್ಸಲ್ಲಿ, ಯಾರು ನಾಯಕತ್ವ ಇಲ್ಲ. ಎಲ್ಲ ಲೋಕಲ್ ಲೀಡರಲ್ಲಿ ಕರ್ನಾಟಕದಲ್ಲೇ ನಾಯಕತ್ವ ಅಂದ್ಬಿಟ್ಟು ಇದು ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರು ಏನಾದರೂ ಕಾಂಗ್ರೆಸ್ಸಿಂದ ಈ ಕಡೆ ಬಂದರೆ, ಸಿದ್ದರಾಮಯ್ಯನವ್ರು ಇಳಿದ್ರೆ ಅದ್ರದ್ದು ಏನಾಯ್ತದೆ ಮುಂದಿನ ಪರಿಣಾಮ ನೋಡ್ಲೇಬೇಕಾಯ್ತದೆ.
ಈಗ ಅವರು ಪಾರ್ಟಿ ಮಾಡ್ಕೊಂಡು ಈಗ ಓಡಾಡ್ತಾ ಇದಾರಲ್ಲ, ಮೀಟಿಂಗ್ಗಳು ಮಾಡ್ಕೊಂಡು ಅವರೇ ಒಂಥರ ಮುಖ್ಯಮಂತ್ರಿಗಳ ತರ ಇದ್ದಾರೆ.
ಈಗ ಅದಕ್ಕೆ ಅಲ್ಲ ಅದಕ್ಕೆ ಅದಕ್ಕೆ ಮುಖ್ಯಮಂತ್ರಿಗಳು ಏನು ಹೇಳಿದ್ರು? ಊಟಕ್ಕೆ ಹೋಗಿದ್ದೀವಿ ಅಂತ ಹೇಳಿದ್ರು ಅಷ್ಟೇ, ಏನು ಮಾಡೋಕ್ಕಾಗೋದಿಲ್ಲ.
<laughs>
ಅಲ್ಲಿ ಒಳಗಡೆ ಚರ್ಚೆ ವಿದ್ಯಮಾನಗಳು ಯಾರಿಗೂ ಗೊತ್ತಿರೋದಿಲ್ಲ ಅಷ್ಟೇ, ಬರೀ ಹೇಳೋದಷ್ಟೇ.
ಆ, ಅಂದ್ರೆ ಕೆ ಅಲ್ಲೂ ಚರ್ಚೆಗಳು ನಡೀತಾ ಇರ್ತವೆ.
ಇದೆ ಸರ್, ಅವರಲ್ಲೂ ಮೂರು ಬಣ ಇದೆ, ಬಿ ಜೆ ಪಿಲೂ ಮೂರು ಬಣ ಇದೆ, ದಳದಲ್ಲೂ ಮೂರು ಬಣ ಇದೆ, ಆ ಥರ ಇದೆ.
ಆ? ಹ್ಮ್.
ಅವ್ರುಗಳಿಂದ ನಾವು ಅನಾಥ ಆಯ್ತಾ ಇದ್ದೀವಿ, ನಾಗರಿಕತೆ ಅನಾಥ ಆಯ್ತಾ ಇರ್ತದೆ
ಈ ಮೋದಿ ಅವ್ರದ್ದು ಡೆವಲಪ್ಮೆಂಟ್ ಹೇಗೆ ಕಾಣಿಸ್ತಾ ಇದೆ?
ಸರ್.
ಈ ಅಲ್ಲ, ಅವರು ಮಾಡೋ ಡೆವಲಪ್ಮೆಂಟ್
ಮೋದಿಯವ್ರ ಸರ್ ಮೋದಿ ಸರ್ ಮೋದಿಯವ್ರ ಡೆವಲಪ್ಮೆಂಟು ಇಂಡಿಯಾಗೆಲ್ಲ ಇಡೀ ವರ್ಲ್ಡೇ ಮಾತಾಡ್ತದಲ್ಲ, ಇನ್ನೇನಿದೆ ಅದರಲ್ಲಿ?
ಅಲ್ಲ, ಅದನ್ನ ಕರ್ನಾಟಕದಲ್ಲಿ ಸದುಪಯೋಗ ಮಾಡ್ಕೊಂತ ಇದಾರೆ ಬಿಜೆಪಿ ಅವರು.
ಬಿ ಜೆ ಪಿಯವರೆಲ್ಲ ಕರ್ನಾಟಕದವ್ರು ಮಾಡ್ಬೇಕು ಅದನ್ನ. ಅವ್ರಿಗಾದ ಅವ್ರಿಗೆ ಜಿ ಎಸ್ ಟಿ ಮತ್ತೊಂದು ಎಲ್ಲ ಬರ್ತಾನೆ ಐತೆ. ಸುಮ್ಮನೆ ಸುಳ್ಳು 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 ಆರೋಪ ಮಾಡಬಾರ್ದು. ಜಿ ಎಸ್ ಟಿ ಕೊಡ್ತಾ ಇಲ್ಲ, ಮತ್ತೊಂದು ಕೊಡ್ತಾ ಇಲ್ಲ ಅಂತ. ಏನು ಜಿ ಎಸ್ ಟಿ ಕೊಡ್ತಾ ಇಲ್ಲ, ಅವ್ರು ಫೈಟ್ ಮಾಡಬೇಕು, ಆ ರೆಕಾರ್ಡ್ ತೆಗಿಬೇಕು. ಸುಮ್ಮನೆ ಬಾಯಿನಲ್ಲಿ ಹೇಳೋದು ಜಿ ಎಸ್ ಟಿ ಕೊಟ್ಟಿಲ್ಲ, ಆ ಆ ರಾಜ್ಯಕ್ಕೆ ಜಿ ಎಸ್ ಟಿ ಎಷ್ಟು ಹೋಗ್ಬೇಕೋ ಅಷ್ಟು ಹೋಗೇ ಹೋಯ್ತದೆ. ಅದು ಅವ್ರ ಹಕ್ಕದು, ರಾಜ್ಯದ ಹಕ್ಕದು. ಮೋದಿ ಎಲ್ಲ ಮತ್ತೊಬ್ಬರೆಲ್ಲ ಯಾರು ಹೇಳಿದ್ರು ಅದು ಹೋಗ್ದಲ್ಲೇ ಇರೋದಿಲ್ಲ, ಖಂಡಿತ ಬಂದೇ ಬರ್ತದೆ ಅದು ಜಿ ಎಸ್ ಟಿ.